ಎರಡ್ ಸಾವಿರದ ಇಪ್ಪತ್ತೈದು ವರೆಗೆ ಬೆಂಗಳೂರು ಯಲಂಕ ವಾಯುನೆಲೆಯಲ್ಲಿ ನಡೆಯಲಿದೆ ಸಾರ್ವಜನಿಕರ ಸುಗಮರ ಸಂಚಾರ ದೃಷ್ಟಿಯಿಂದ ವ್ಯಾಪಕವಾಗಿ ಸಂಚಾರ ವ್ಯವಸ್ಥೆಯನ್ನು ಮಾಡಲಾಗಿರುತ್ತದೆ ಈ ಸಂಚಾರ ವ್ಯವಸ್ಥೆಗಳು ಫೆಬ್ರವರಿ ಹತ್ತರಿಂದ ಫೆಬ್ರವರಿ ಹದಿನಾಲ್ಕವರೆಗೆ ಬೆಳಗ್ಗೆ ಐದರಿಂದ ರಾತ್ರಿ ಹತ್ತು ಗಂಟೆವರೆಗೆ ಎಲ್ಲ ದಿನಗಳಲ್ಲಿ ಜಾರಿಯಲ್ಲಿರುತ್ತದೆ ಒಂದು ಜಿಕೆವಿಕೆ ಕ್ಯಾಂಪಸ್ನಲ್ಲಿ ಉಚಿತ ಪಾರ್ಕಿಂಗ್ ಸೌಲಭ್ಯವನ್ನು ಕಲ್ಪಿಸಲಾಗಿದ್ದು ಪಾರ್ಕಿಂಗ್ ಸ್ಥಳದಿಂದ ಏರೋ ಶೋಗೆ ಹೋಗಿ ಬರಲು ಉಚಿತ ಬಿಎಂಟಿಸಿ ಎಸಿ ಶಟಲ್ ಬಸ್ ಸೇವೆಯನ್ನು ಒದಗಿಸಲಾಗಿದೆ ವೀಕ್ಷಕನೇ ಹೋಗಿ ಬರಲು ಉಚಿತ ಬಿಎಂಟಿಸಿ ಎ ಸಿ ಶಟಲ್ ಬಸ್ ಸೇವೆಯನ್ನು ಒದಗಿಸಲಾಗಿದೆ ವೀಕ್ಷಕನೇ ಬರುವವರು ಜಿ ಕೆ ವಿಕೆಯಲ್ಲಿ ಒದಗಿಸಲಾಗಿರುವ ಉಚಿತ ಪಾರ್ಕಿಂಗ್ ಮತ್ತು ಉಚಿತ ಬಸ್ ಶಟಲ್ ಸೇವೆಯನ್ನು ಬಳಸಿಕೊಳ್ಳಲು ಸೂಚಿಸಿದೆ ಪಾವತಿ ಪಾರ್ಕಿಂಗ್ ಮಾಡಿ ಎರಡು ಪ್ರದೇಶಗಳನ್ನು ಗುರುತಿಸಲಾಗಿರುತ್ತೆ ಒಂದು ಅಡ್ವಾ ಪಾರ್ಕಿಂಗ್ ಏರೋ ಡಿಸ್ಪ್ಲೇ ವ್ಯೂವಿಂಗ್ ಏರಿಯಾ ಅಡ್ವಾ ಪಾರ್ಕಿಂಗ್ ಗೇಟ್ ಸಂಖ್ಯೆ ಎಂಟು ಮತ್ತು ಒಂಬತ್ತರಿಂದ ಪ್ರವೇಶಬಹುದಾಗಿರುತ್ತದೆ ವೀಕ್ಷಕರು ಈ ಕೆಳಗಿನ ಮಾರ್ಗವನ್ನು ಬಳಸಲು ಕೋರಿದೆ ಯಲಂಕಾ ಬೈಪಾಸ್ ದೊಡ್ಡಬಳ್ಳಾಪುರ ರಸ್ತೆ ನಾಗೇನಹಳ್ಳಿ ಗೇಟ್ ಬಲ ತಿರುವು ಗಂಟಿಗನಹಳ್ಳಿ ವೃತ್ತ ಎಡ್ವ ಪಾರ್ಕಿಂಗ್ ತಲುಪಲು ಬಲತಿರುವು ಪಡೆಯಬಹುದಾಗಿರುತ್ತದೆ ಡೊಮೆಸ್ಟಿಕ್ ಪಾರ್ಕಿಂಗ್ ಏರಿಯಾದಲ್ಲಿ ಪಾಸ್ ಹೊಂದಿರುವ ವೀಕ್ಷಕರು ಗೇಟ್ ನಂಬರ್ ಐದು ಮೂಲಕ ಪ್ರವೇಶಿಸಬಹುದಾಗಿರುತ್ತದೆ ಟ್ರಕ್ ಖಾಸಗಿ ಬಸ್ಗಳು ಮತ್ತು ಎಲ್ಲ ರೀತಿಯ ಭಾರಿ ಸರಕು ಸಾಗಾಣಿಕೆ ವಾಹನಗಳ ಸಂಚಾರವನ್ನು ಬೆಂಗಳೂರು ಬಳ್ಳಾರಿ ರಸ್ತೆ ಗೋರುಗುಂಟೆಪಾಳ್ಯದಿಂದ ಹೆಣ್ಣೂರು ಕ್ರಾಸ್ವರೆಗೆ ಹಾಗೂ ನಾಗೌರ ಜಂಕ್ಷನ್ನಿಂದ ತನಿಸಂದ್ರ ಮುಖ್ಯ ರಸ್ತೆವರೆಗೆ ನಿಷೇಧಿಸಲಾಗಿರುತ್ತದೆ ವಿಮಾನ ನಿಲ್ದಾಣಕ್ಕೆ ಹೋಗುವ ಸಾರ್ವಜನಿಕರು ಏರೋ ಶೋ ಪ್ರದರ್ಶನ ಸಮಯದಲ್ಲಿ ಉಂಟಾಗಬಹುದಾದ ಸಂಚಾರ ದಟ್ಟಣೆಯನ್ನು ತಪ್ಪಿಸಲು ಬೆಂಗಳೂರು ಬೆಳ್ಳಾರಿ ರಸ್ತೆಯನ್ನು ಬಳಸದೆ ಲಭ್ಯವಿರುವ ಪರ್ಯಾಯ ರಸ್ತೆಗಳನ್ನು ಬಳಸುವಂತೆ ಸೂಚಿಸಲಾಗಿದೆ ಹೊರವರ್ತುಲ ರಸ್ತೆಯಲ್ಲಿ ಹೆಣ್ಣೂರು ಕ್ರಾಸ್ ಮುಖೇನ ಕೊತ್ನೂರು ಮತ್ತು ಬಾಗ್ಲೂರು ಮಾರ್ಗವನ್ನು ಬಳಸಿ ವಿಮಾನ ನಿಲ್ದಾಣಕ್ಕೆ ತಲುಪಬಹುದಾಗಿದೆ ಸಂದರ್ಶಕರು ಪ್ರವೇಶದ್ವಾರ ಮತ್ತು ಮಾರ್ಗವನ್ನು ಖಚಿತಪಡಿಸಿಕೊಳ್ಳಲು ಹಾಗೂ ಅನಗತ್ಯ ವಿಳಂಬವನ್ನು ತಪ್ಪಿಸಲು ಟಿಕೆಟ್ ಪಾಸ್ನಲ್ಲಿರುವ ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿ ಅದಕ್ಕೆ ಅನುಗುಣವಾಗಿ ಪ್ರಯಾಣಿಸಲು ಕೋರಲಾಗಿದೆ ಧನ್ಯವಾದಗಳು